ವರದಿ Shantinath G Magdum, S M nine T V Kannada.
ಕರ್ನಾಟಕ ಸರ್ಕಾರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ ಬೆಳಗಾವಿ ಜಿಲ್ಲಾ ಮಟ್ಟದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಕಚೇರಿಯ ಉದ್ಘಾಟನಾ ಸಮಾರಂಭ. ಉದ್ಘಾಟಕರು ಶ್ರೀ ಸತೀಶ್ ಎಲ್ ಜಾರಕಿಹೊಳಿ, ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಬೆಳಗಾವಿ ಗ್ಯಾರಂಟಿ ಅಧ್ಯಕ್ಷರು ಶ್ರೀ ವಿನಯ್ ನವಲಗಟ್ಟಿ, ಹುಕ್ಕೇರಿ ಅಧ್ಯಕ್ಷರು ಶಾನುಲ ತಹಶೀಲ್ದಾರ್ ಶ್ರೀ ಎಚ್ ಎಂ ರೇವಣ್ಣ, ಮಾನ್ಯ ಅಧ್ಯಕ್ಷರು ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಬೆಂಗಳೂರು ಶ್ರೀ ಎಸ್ ಆರ್ ಪಾಟೀಲ್, ಮಾನ್ಯ ಉಪಾಧ್ಯಕ್ಷರು ಹಾಗೂ ಕಿತ್ತೂರು ಕರ್ನಾಟಕ ಉಸ್ತುವಾರಿಗಳು, ಕರ್ನಾಟಕ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರ ಬೆಂಗಳೂರು, ಕರ್ನಾಟಕ ಸರ್ಕಾರ ಗ್ಯಾರಂಟಿ ಅನುಷ್ಠಾನ ಸಮಿತಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸದಸ್ಯರು ಉಪಸ್ಥಿತರಿದ್ದರು. ವರದಿ S M nine T V Kannada news Belagavi. ಪ್ರಧಾನ ಸಂಪಾದಕರು ಶಾಂತಿನಾಥ್ ಜಿ ಮಗದುಂ.
ಸಮಿತಿ ಏನಿದೆ, ಇದನ್ನ ಜಿಲ್ಲಾ ಮಟ್ಟದಲ್ಲಿ ಇವತ್ತು ಅದರ ಕಚೇರಿಯ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟಂತ, ಇಂದಿನ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೃತ ಹಸ್ತದಿಂದ ನೆರವೇರಿಸಿಕೊಟ್ಟಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ಹಾಗೂ ಕರ್ನಾಟಕ ಘನ ಸರ್ಕಾರದ ಲೋಕೋಪಯೋಗಿ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರೇ, ಹಾಗೂ ಈ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ರಾಜ್ಯ ಅಧ್ಯಕ್ಷರು, ಮಾಜಿ ಸಚಿವರು, ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ನಮ್ಮ ನಿಮ್ಮೆಲ್ಲರ ಮಾರ್ಗದರ್ಶಕರು ಆದಂಥ ಸನ್ಮಾನ್ಯ ಶ್ರೀ ಎಚ್ ಎಂ ರೇವಣ್ಣ ಸಾಹೇಬ್ರೆ, ಹಾಗೂ ಕಿತ್ತೂರು ಕರ್ನಾಟಕದ ಈ ಪಂಚ ಗ್ಯಾರಂಟಿಯ ಉಸ್ತುವಾರಿಗಳು, ರಾಜ್ಯ ಪ್ರಾಧಿಕಾರದ ಉಪಾಧ್ಯಕ್ಷರು ಆದಂಥ ಹಿರಿಯರಾದಂಥ ಶ್ರೀ ಎಸ್ ಆರ್ ಪಾಟೀಲ್ ಸಾಹೇಬ್ರೆ, ನಮ್ಮ ಆತ್ಮೀಯ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರು ಹಾಗೂ ಬೂಡಾ ಚೇರ್ಮನ್ರು ಆದಂಥ ಸನ್ಮಾನ್ಯ ಲಕ್ಷ್ಮಣರಾವ್ ಚಿಂಗಳೆರವರೇ ಹಾಗೂ
ಮುಖ್ಯ ಕಾರ್ಯದರ್ಶಿಗಳಾದಂಥ ರಾಹುಲ್ ಶಿಂದೆ ಅವರೇ, ಜಿಲ್ಲೆಯ ಅನುಷ್ಠಾನ ಸಮಿತಿಯ ಉಪಾಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ಜಿಲ್ಲೆಯಾದ್ಯಂತ ಬಂದಿರತಕ್ಕಂಥ ತಾಲೂಕು ಸಮಿತಿಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಮಾಧ್ಯಮದ ಗೆಳೆಯರೇ, ಮಾತನಾಡಿದಂಥ ಜಾರಕಿಹೊಳಿ.
ಮಟ್ಟದಲ್ಲಿ ವಿನಯ್ ನಾವಲಗಟ್ಟಿಯವರು ಮತ್ತು ಆಯಾ ತಾಲೂಕು ಮಟ್ಟದಲ್ಲಿ ಕೂಡ ತಾಲೂಕು ಸಮಿತಿಯನ್ನು ಕೂಡ ನಾವು ಸರ್ಕಾರ ರಚನೆ ಮಾಡಿದೆ. ಅವ್ರ ಜವಾಬ್ದಾರಿ ಈ ಸಮಸ್ಯೆಗಳನ್ನ ಜನರಿಗೆ ಉತ್ತರ ಹೇಳೋದನ್ನ, ಸರ್ಕಾರದಲ್ಲಿ ಏನು ಸಮಸ್ಯೆ ಆಗಿದೆಯಾ, ಯಾವಾಗ ಅದು ನಿರ್ದಿಷ್ಟವಾಗಿ ನಮ್ಮ ಯೋಜನೆ ಫಲಾನುಭವಿಗಳಿಗೆ ಮುಟ್ತದೆ ಅನ್ನೋದು ಕೂಡ ಇವತ್ತು ಮಾನಿಟರ್ ಮಾಡಲಿಕ್ಕೆ ಸರ್ಕಾರ ಅವರಿಗೆ ಜವಾಬ್ದಾರಿ ಕೊಟ್ಟಿದೆ. ತಾಲೂಕು ಮಟ್ಟದಲ್ಲಿ ಬಹುಶಃ ಈಗಾಗಲೇ ತಾವು ತಾಲೂಕು ಮಟ್ಟದಲ್ಲಿ ಸಭೆಯನ್ನು ಮಾಡಿದಿರಿ. ಪ್ರತಿ ಮೂರು ತಿಂಗಳಿಗೆ ಒಂದ್ಸರಿ ಮಾಡ್ಬೇಕಾ ಹೆಂಗೆ ತಿಂಗಳಿಗೆನೆ. ಸೊ ಅದು ಮಾಡಿ ಅದೇನು ಸಮಸ್ಯೆ ಇದೆ, ಯಾಕೆ ಜಾರಿ ಆಗ್ತಾ ಇಲ್ಲ, ಅಧಿಕಾರಿಗಳಿಗೆ ಸೂಚನೆ ಕೊಡಿ. ಅದಿಲ್ಲ ಅಂದ್ರೆ ಜಿಲ್ಲಾ ಅಧ್ಯಕ್ಷ ಇರ್ತಾರ, ರಾಜ್ಯ ಮಟ್ಟದ ಅಧ್ಯಕ್ಷ ಇರ್ತಾರ ಉಸ್ತುವಾರಿ ನೋಡ್ಕೊಳ್ಳಿಕ್ಕೆ. ಸೊ ಒಟ್ಟಾರೆಯಾಗಿ ಈ ಯೋಜನೆ ಜನಸಾಮಾನ್ಯರಿಗೆ ನಿಭಾಯಿಸಬೇಕು. ಮತ್ತು ಅಧ್ಯಕ್ಷರು ಕಚೇರಿಯಲ್ಲಿ ಇರ್ತಾರೆ, ಇಲ್ಲಿ ಯಾವಾಗಲೂ ಏನಾದ್ರು ಸಮಸ್ಯೆ ಇದ್ದಾಗ ಈ ಕಚೇರಿಯಲ್ಲಿ ಅವರು ಅವೈಲೇಬಲ್ ಇರ್ತಾರ. ಈ ಕಾರ್ಯಕ್ರಮದ ಬಡವರಿಗೋಸ್ಕರ ಇದು ಮುಂದುವರಿಬೇಕು. ಇದು ಸರಿಯಾದ ಸಮಯದಲ್ಲಿ ಫಲಾನುಭವಿಗಳಿಗೆ ಅವರ ಹಣ ಆಗಲಿ, ಅವ್ರು ಬರುವಂಥ ಸಾಮಗ್ರಿಗಳು ತಲುಪಬೇಕಂತ ಈ ಸಮಿತಿಯ ಜವಾಬ್ದಾರಿಯಾಗಿದೆ. ಅದನ್ನು ಸರಿಯಾದ ರೀತಿಯಿಂದ ತಾವು ನಿರ್ವಹಿಸ್ಬೇಕಂತ ಹೇಳಿ ನನ್ನ ಮಾತು ಮುಗಿಸಿ. ನಮಸ್ಕಾರ.
ಲೋಕಸಭಾ ಚುನಾವಣೆಗಿಂತ ಮುಂಚೆ ಏನು ನಮ್ಮ ವಿಧಾನಸಭಾ ಚುನಾವಣೆಗಿಂತ ಪೂರ್ವದಲ್ಲಿ ಈ ಐದು ಗ್ಯಾರಂಟಿ ಯೋಜನೆಯನ್ನ ಜಾರಿ ಮಾಡುವ ಕುರಿತು ಒಂದು ಅನುಷ್ಠಾನ ಸಮಿತಿಯನ್ನ ಪ್ರಾಧಿಕಾರವನ್ನ ಮಾಡ್ತೇನೆ ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಎಲ್ಲ ನಮ್ಮ ಮುಖಂಡರು ತಿಳಿಸಿದ್ರು. ಅದೇ ರೀತಿ ರಾಜ್ಯದಲ್ಲಿ ಒಂದು ಪ್ರಾಧಿಕಾರವನ್ನು ಮಾಡಿದ್ರು. ಹಾಗಾಗಿ ಅದರ ನಂತರ ಜಿಲ್ಲಾ ಮಟ್ಟದಲ್ಲಿ ಅನುಷ್ಠಾನ ಸಮಿತಿಯನ್ನ ಸರ್ಕಾರವಾಗಿ ನಮಗೆಲ್ಲ ಒಂದು ಆರ್ಡರ್ ಅನ್ನು ಅದೇ ಸಮಯದಲ್ಲಿ ಮಾಡಿದ್ರು. ಮುಂದೆ ಚುನಾವಣಾ ಸಮಯದಲ್ಲಿ ನೀತಿ ಸಂಹಿತೆ ಇರೋದ್ರಿಂದ ಅದು ಸ್ವಲ್ಪ ಮಂದಗತಿಯಲ್ಲಿ ಸಾಗಿ ಈಗ ಕಚೇರಿಯನ್ನ ಜಿಲ್ಲಾ ಮಟ್ಟದ ಅನುಷ್ಠಾನ ಸಮಿತಿಯ ಕಚೇರಿಯನ್ನ ಇವತ್ತು ನಾವಿಲ್ಲಿ ಜಿಲ್ಲಾ ಪಂಚಾಯತ್ ಕಟ್ಟಡದಲ್ಲಿ ಇವತ್ತು ಸನ್ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ರಾಜ್ಯ ಲೋಕೋಪಯೋಗಿ ಸಚಿವರಾದ ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ಅಮೃತ ಹಸ್ತದಿಂದ ಉದ್ಘಾಟನೆಯನ್ನು.
ಜಿಲ್ಲಾ ಅಧ್ಯಕ್ಷರಾದಂಥ ಅವರೇ ಮತ್ತು ಎಲ್ಲ ಸ್ನೇಹಿತರೆ, ಈ ದಿನ ಬಹಳ ಸಂತೋಷ.
ಒತ್ತಬಾರ್ದು ಕ್ಯಾಮ್ರಾ ಐತಿ.
ರಾಜ್ಯದ ದೊಡ್ಡ ಜಿಲ್ಲೆ ಬೆಳಗಾವಿ ಜಿಲ್ಲೆ, ಬಹಳ ಸಂತೋಷ ಆಯಿತು. ಇಲ್ಲಿಯ ಅಧಿಕಾರಿಗಳು ಮತ್ತು ನಾಯಕರ ಒಂದು ಸಹಕಾರದಿಂದ ಅಷ್ಟು ತಾಲೂಕುಗಳು ಕಾರ್ಯಕ್ರಮ ಇವತ್ತು ಪ್ರಾರಂಭ ಆಗಿರೋದು ಶುಭ ಸೂಚನೆ ಅಂತಕ್ಕಂಥ ವಿಷಯವನ್ನು ಇಡೀ ರಾಜ್ಯದಲ್ಲಿ ಮೊದಲನೇ ಜಿಲ್ಲೆ ಇದಾಗಿದೆ. ಯಾಕೆ ಕೆಲವು ಜಿಲ್ಲೆಗಳು ಇನ್ನು ಈಗ ಬಿಜಾಪುರ ಇನ್ನೊಂದು ಎರಡು ಮೂರು ದಿವಸ ಆಗಬೇಕು. ಇದು ಒಂದನೇದು. ಎರಡನೇದು, ಬಹಳ ಜನಕ್ಕೆ ಈ ಅನುಷ್ಠಾನ ಸಮಿತಿಯ ಕರ್ತವ್ಯ ಏನು ಅಂತಕ್ಕಂಥ ವಿಷಯ, ದೇವರಾಜ ಅರಸರ ಕಾಲದಿಂದ ಜನಪರ ಕಾರ್ಯಕ್ರಮಗಳನ್ನು ನೇರವಾಗಿ ಜನತೆಗೆ ತಲುಪಿಸಿರುವಂಥದ್ದು ನಮ್ಗೆಲ್ಲರಿಗೂ ಗೊತ್ತಿರುವಂಥದ್ದು, ಮುಂದಿನ ಪೀಳಿಗೆಗೂ ಗೊತ್ತಾಗಬೇಕಾಗಿದೆ. ಯಾಕೆ ಅಂತ ಕೇಳಿದ್ರೆ, ಇದನ್ನು ನಿಂತೋಗ್ತವೆ ಅಂತ ಹೇಳ್ತಿದ್ದಂತ ಜನರು ಇದ್ದಾರೆ. ಕಳೆದ ಸರ್ಕಾರ ಬೆಲೆ ಏರಿಕೆ ಮತ್ತು ಜನರಿಗೆ ತೊಂದರೆ ಆದಂತ ಸಂದರ್ಭದಲ್ಲಿ ಅವರ ಭಾವನೆಗಳಿಗೆ, ಅವರ ಭಾವನೆಗೆ ಸಹಾಯ ಆಗಬೇಕು ಅನ್ನೋ ದೃಷ್ಟಿಯಿಂದ ಈ ಕಾರ್ಯಕ್ರಮವನ್ನು ನಾವು ಜಾರಿಗೆ ತರೋದಕ್ಕೆ ಮಾಡಿದ್ದೀವಿ. ಐದು ಗ್ಯಾರಂಟಿಗಳು ಒಂದೊಂದು ಭಾಗದಿಂದ ಪ್ರಾರಂಭ ಆಗಿ ಮೊದಲನೇ ಕ್ಯಾಬಿನೆಟ್ ಸಿದ್ದರಾಮಯ್ಯನವರ ಆಯ್ಕೆಯಾದ ಈ ರಾಜ್ಯದಲ್ಲಿ ನೂರ ಮೂವತ್ತೈದು ಸರ್ಕಾರಿ ಎಂ ಎಲ್ ಎಗಳು ಆಯ್ಕೆ ಆದ್ಮೇಲೆ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಇದನ್ನು ಜಾರಿಗೆ ಕೊಡ್ತೀವಿ ಅಂತ ಮಾಡಿದಂತ ಕೀರ್ತಿ ನಮ್ಮ ಸರ್ಕಾರ, ನಮ್ಮ ಸರ್ಕಾರದ ಎಲ್ಲ ಸಚಿವರು ಸೇರುತ್ತೆ. ಅದೇ ರೀತಿ ಪ್ರಾರಂಭ ಆದ್ರಿಂದ ಬಹಳ ಅತ್ಯುತ್ತಮವಾಗಿ ಆ ಕಾರ್ಯಕ್ರಮ ನಡೀತಾ ಇದೆ. ಇನ್ನ ಗೃಹ ಜ್ಯೋತಿ ಇನ್ನೂರು ಯೂನಿಟ್ ಇವತ್ತು ಜೀರೋ ಕರೆಂಟ್, ಜೀರೋ ಬಿಲ್ ಆಗಿ ಮನೆಗಳಿಗೆ ತಲುಪ್ತಾ ಇದೆ. ಅದು ಕೂಡ ಕಂಪ್ಲೀಟ್. ಈಗ ನಮ್ಮ ಉದ್ದೇಶ ತೊಂಬತ್ತೆಂಟು ಪರ್ಸೆಂಟ್ ಇವತ್ತು ನಿಲ್ಲಿಸ್ತವ್ರು, ಮಕ್ಕಳ ಸ್ಕಾಲರ್ಶಿಪ್ ನಿಲ್ಲಿಸ್ತವ್ರು ಅಂತ ಸಮಯದಲ್ಲಿ ನಾವು ಈ ತೊಂದರೆ ಆದ್ರಿಂದ ಪರಿಸ್ಥಿತಿಯಿಂದ ಈ ಕಾರ್ಯಕ್ರಮಗಳನ್ನು ರೂಪಿಸಿದ್ವಿ. ಈ ಕಾರ್ಯಕ್ರಮಗಳು ತೊಂಬತ್ತೆಂಟು ಭಾಗ, ತೊಂಬತ್ತೆಂಟು ಪರ್ಸೆಂಟ್ ಜನರಿಗೆ ರೀಚ್ ಆಗ್ತಾ ಇದೆ. ನಾವು ಕೇಳಿದ ಗೃಹಲಕ್ಷ್ಮಿದು ಕಳೆದ ಜೂನ್ ಜೂನ್ವರೆಗೂ ಬಂದಿದೆ, ಇನ್ನೊಂದು ತಿಂಗಳು ಬರಬೇಕಾಗಿದೆ. ಅದನ್ನು ಕೂಡ ಈ ಕಾಂಗ್ರೆಸ್ ಸರ್ಕಾರ ಯಾವುದೇ ಕಾರ್ಯಕ್ರಮ ತಂದ್ರೆ ಅದನ್ನ ಯಾವತ್ತೂ ನಿಲ್ಲಿಸೋದಿಲ್ಲ. ಇದು ಭರವಸೆ ಅಂತಲ್ಲ, ಇದು ನುಡಿದಂತೆ ನಡೆದ ಸರ್ಕಾರ. ಅದರಿಂದ ಯಾವ ಕಾರ್ಯಕ್ರಮವನ್ನು ನಿಲ್ಲಲ್ಲ. ಅದರಲ್ಲೂ ಈ ಯಶಸ್ವಿ ಕಾರ್ಯಕ್ರಮಗಳು ಇದರಲ್ಲಿ ಯಾವುದೇ ತೊಂದರೆ ಇಲ್ಲ. ಗೃಹಲಕ್ಷ್ಮಿ ಇವನೇ
ಅಧಿಕೃತವಾಗಿ ಮಾಹಿತಿ ಕೊಡ್ತಾರೆ, ಯಾಕೆ ಬಂದಿಲ್ಲ, ಯಾವಾಗ ಬರ್ತೈತಿ ಅಂತ. ಸೊ ಅದನ್ನ ಮಾಡಿ ಮಾಡ್ಲಿಕ್ಕೆ ಸರ್ಕಾರ ಜಿಲ್ಲಾ ಮಟ್ಟದ ಒಂದು ಅನುಷ್ಠಾನ ಸಮಿತಿ ನೇಮಿಸಿದೆ. ರಾಜ್ಯದಲ್ಲಿ ರೇವಣ್ಣ ಅವರು ರಾಜ್ಯ ಮಟ್ಟ ನೋಡ್ತಾರೆ. ಸೊ ಇದು ಬದಲಾಗಬಾರ್ದಂತ ಪ್ಯಾರಲಲ್ ಆಗಿ ಇನ್ನೊಂದು ಸರ್ಕಾರ, ಸುನಾಮಿ ಸರ್ಕಾರ ತರ ಅದು ಕಾಯಂ ಇರುವಂತ.
ಉದಾಹರಣೆಗೆ ಭೂ ನ್ಯಾಯ ಮಂಡಳಿ ಮಾಡಿದಂತ ಸಮಯದಲ್ಲಿ ಕಾಮೆಂಟ್ ಮಾಡಿ ಕೋರ್ಟ್ ಕೂಡ ಬರ್ದಂಗೆ ಆ ಹತ್ತು ಕಾಗ ಇದನ್ನು ಕೊಟ್ಟುತ್ತೆ ಅದಕ್ಕೆ ಭೂ ನ್ಯಾಯ ಮಂಡಳಿ ಟ್ರಿಬ್ಯುನಲ್ ಅದರಲ್ಲೂ ಸಾಮಾನ್ಯ ಜನ ಮೆಂಬರ್ಸ್ಗೆ ಕೊಟ್ಟು ಕೋರ್ಟ್ಗಿನ್ನ ಜಾಸ್ತಿ ಅಧಿಕಾರ ಕೊಟ್ಟು ನಾವು ಎರಡು ಲಕ್ಷ ರೈತರಿಗೆ ಜನ ಕೊಟ್ಟಿದ್ದಾರೆ. ಅದರಿಂದ ಇದು ಇವರ ಕರ್ತವ್ಯ. ಅವ್ರು ಯಾವತ್ತಾದ್ರೂ ಸ್ವಾತಂತ್ರ್ಯಕ್ಕೆ ಹೋರಾಟ ಮಾಡಿಲ್ಲ. ಅವರು ಮಹಾತ್ಮ ಗಾಂಧಿ ಉಪ್ಪಿನ ಸತ್ಯಾಗ್ರಹ ಮಾಡಿ.